Namma Karunadu TVಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ರಾಕೇಶ್. ಎಸ್, ಬೆಂಗಳೂರಿಗೂ ಬರಲಿದೆ ಕಲ್ಕಿ ಸಿನಿಮಾದ ಕಾರು. ಯಾರಿಗೆಲ್ಲ ಸಿಗುತ್ತೆ ಓಡಿಸುವ ಅವಕಾಶ? ಭಾರತದ ಪ್ರಮುಖ ನಗರಗಳಲ್ಲಿ ಇದನ್ನು ಪ್ರದರ್ಶಿಸಲು ಸಿನಿಮಾ ತಂಡ ಮುಂದಾಗಿದೆ. ಈ ವೇಳೆ ಫ್ಯಾನ್ಸ್ಗೆ ಸೆಲ್ಫಿ ತೆಗೆದುಕೊಳ್ಳಲು ತಂಡ ಅವಕಾಶ ನೀಡ್ತಿದೆ. ಇದೇ ವೇಳೆ ಪ್ರಮುಖ ಸೆಲೆಬ್ರಿಟಿಗಳಿಗೆ ಡ್ರೈವ್ ಮಾಡಲು ಅವಕಾಶ ನೀಡಲಾಗುತ್ತಿದೆಯೇ ಎನ್ನುವಂತಹ ಪ್ರಶ್ನೆ ಮೂಡುತ್ತಿದೆ. ಪ್ರಭಾಸ್ ನಟನೆಯ kalki 2898 ad ಸಿನಿಮಾಕ್ಕೆ ಭರ್ಜರಿ ಪ್ರಚಾರ ನೀಡಲಾಗ್ತಿದೆ. ಈ ಸಿನಿಮಾದಲ್ಲಿ ಬಳಕೆಯಾದ ಬುಜ್ಜಿ ಕಾರು ಸಾಕಷ್ಟು ಚರ್ಚೆ ಹುಟ್ಟಾಗ್ತಿದೆ. ಈ ಕಾರನ್ನು ಫ್ಯಾನ್ಸ್ ಸಖತ್ ಇಷ್ಟಪಡ್ತಿದ್ದಾರೆ. ಸೆಲೆಬ್ರಿಟಿಗಳಿಗೂ ಕಾರು ಫೇವ್ರೇಟ್ ಎನಿಸಿಕೊಂಡಿದೆ. ಇತ್ತೀಚೆಗೆ ಟಾಲಿವುಡ್ ಸ್ಟಾರ್ ನಟ ನಾಗಚೈತನ್ಯ ಇದನ್ನು ರೈಡ್ ಮಾಡಿದ್ರು. ಈಗ ಈ ಕಾರು ಬೆಂಗಳೂರಿಗೆ ಬರುತ್ತಿದ್ದು, ಕನ್ನಡದ ಸೆಲೆಬ್ರಿಟಿಗಳು ಇದನ್ನು ರೈಡ್ ಮಾಡ್ತಾರಾ ಎನ್ನುವಂತಹ ಪ್ರಶ್ನೆ ಮೂಡ್ತಿದೆ. kalki 2898 ad ಸಿನಿಮಾಗೋಸ್ಕರ ವಿಶೇಷವಾಗಿ ಕಾರು ತಯಾರಿಸಲಾಗಿದೆ. ಇದನ್ನು ರಾಮೋಜಿ ಫಿಲಂ ಸಿಟಿಯಲ್ಲಿ ರಿವೀಲ್ ಮಾಡಲಾಗ್ತಿದ್ದು, ಹಲವು ಆಟೋಮೊಬೈಲ್ ವಿಮರ್ಶಕರು ಈ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಿದೆ. 5 ಕೋಟಿ ರೂಪಾಯಿ ಬೆಲೆಯ ಈ ಕಾರನ್ನು ನಾಗಚೈತನ್ಯ ಕೂಡ ಡ್ರೈವ್ ಮಾಡಿದ್ರು. ಈ ಕಾರನ್ನು ವಿವಿಧ ನಗರಗಳಿಗೆ ಕೊಂಡೊಯ್ಯಲು ತಂಡ ನಿರ್ಧರಿಸಿದೆ. ಭಾರತದ ಪ್ರಮುಖ ನಗರಗಳಲ್ಲಿ ಇದನ್ನು ಪ್ರದರ್ಶಿಸಲು ಸಿನಿಮಾ ತಂಡ ಮುಂದಾಗಿದೆ. ಈ ವೇಳೆ ಫ್ಯಾನ್ಸ್ಗೆ ಸೆಲ್ಫಿ ತೆಗೆದುಕೊಳ್ಳುವ ತಂಡ ಅವಕಾಶ ನೀಡ್ತಿದೆ. ಇದೇ ವೇಳೆ ಪ್ರಮುಖ ಸೆಲೆಬ್ರಿಟಿಗಳು ಕೂಡ ಡ್ರೈವ್ ಮಾಡಲು ಅವಕಾಶ ನೀಡಲಾಗ್ತಿದೆಯೇ ಎನ್ನುವಂತಹ ಪ್ರಶ್ನೆ ಮೂಡ್ತಿದೆ. ಒಂದೊಮ್ಮೆ ಈ ಅವಕಾಶ ಕೊಟ್ಟರೆ ಸಿನಿಮಾಗೆ ಭರ್ಜರಿ ಪ್ರಚಾರ ಸಿಕ್ಕಂತೆ ಆಗಲಿದೆ. ಎಸ್, ಸ್ಯಾಂಡಲ್ವುಡ್ನಲ್ಲಿ ನಟ ದರ್ಶನ್ ಅವರು ಕಾರಿನ ಬಗ್ಗೆ ವಿಶೇಷ ಕ್ರೇಜ್ ಹೊಂದಿದ್ದಾರೆ. ಅವರ ಬಳಿ ಹಲವು ಸೂಪರ್ ಕಾರುಗಳಿವೆ. ಅವರು ಕೂಡ ಇದನ್ನು ಓಡಿಸಬಹುದು. ಕಿಚ್ಚ ಸುದೀಪ್, ಯಶ್, ಧ್ರುವ ಸರ್ಜಾ, ಶಿವರಾಜ್ ಕುಮಾರ್ಗೂ ಕಾರಿನ ಬಗ್ಗೆ ಕ್ರೇಜ್ ಇದೆ. ಅವರಿಗೂ ಈ ಕಾರನ್ನು ಓಡಿಸೋ ಅವಕಾಶ ಸಿಗಲಿದೆಯೇ ಎನ್ನುವ ಕುತೂಹಲ ಮೂಡಿದೆ. nag ashwin ಅವರ ಕಲ್ಪನೆಯಲ್ಲಿ kalki 2898 ad cinema ಮೂಡಿ ಬಂದಿದೆ. ಕಾರಿನ ಕಲ್ಪನೆಯನ್ನು ಕೂಡ ಅವರೇ ನೀಡಿದ್ದಾರೆ. ಮಹೇಂದ್ರ ಸಂಸ್ಥೆಯವರು ಈ ಕಾರನ್ನು ನಿರ್ಮಾಣ ಮಾಡಿದ್ದಾರೆ. ಜೂನ್ 27ರಂದು ಈ ಸಿನಿಮಾ ರಿಲೀಸ್ ಆಗಲಿದೆ. ಈ ಚಿತ್ರ ಬಿಡುಗಡೆಗೆ ಇನ್ನೂ ಇರೋದು ಕೇವಲ ಒಂದು ತಿಂಗಳು ಮಾತ್ರ. ಇನ್ನು ಯಾರಿಗೆಲ್ಲ ಈ ಕಾರನ್ನು ಓಡಿಸೋ ಅವಕಾಶ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.